ನಮಸ್ಕಾರ ಎಲ್ಲ ಹುಬ್ಳಿ ಧಾರವಾಡ ಮಂದಿ, ಎಲ್ರು ಹೆಂಗಿದಿರಿ? ಆರಾಮದಿರಿ ಅಂತ ಅನ್ಕೊಂತೇನೆ. ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡ್ತೇನೆ. ಫಸ್ಟ್ ಟೈಮ್ ನನ್ನ ಚಾನೆಲ್ ಯಾರು ನೋಡತ್ರಿ, ದಯವಿಟ್ಟು ಎಲ್ರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತೋದನ್ನ ಮರಿಬೇಡ್ರಿ. ಧಾರವಾಡದಾಗಿರ್ತೀರಿ, ಹಾಗಾದ್ರೆ ನೀವು ಪ- ಪದ್ಮಾ ಥಿಯೇಟರ್ ವಿಸಿಟ್ ಮಾಡ್ರಿ ಅಂತ ಕೇಳ್ಕೊಂತೀನಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಒಂದು ಮಸ್ತ್ ಪಿಕ್ಚರ್ ಬಂದೈತ್ರಿ, ಮಾತೊಂದು ಹೇಳುವೆ ಅಂತ. ಈ ಪಿಕ್ಚರ್ ಪೂರಾ ನಮ್ ಧಾರವಾಡದಾಗ ಆಗೈತ್ರಿ. ನಮ್ಮ ಧಾರವಾಡ ಲ್ಯಾಂಗ್ವೇಜ್ ಅಂಡ್ ನಮ್ಮ ಹುಬ್ಳಿ ಧಾರವಾಡದಾಗ ಪಿಕ್ಚರ್ ಮಾಡಿದ್ರೆ ಯಾರಿಗ ಇಷ್ಟ ಆಗಲ್ಲ ಹೇಳ್ರಿ. ಇಂಥ ಸಿನಿಮಾ ನಾನು, ಇಂಥ ಫಿಲ್ಮ್ ನಾನು ನನ್ನ ಲೈಫ್ ಅಲ್ಲಿ ನೋಡಿಲ್ಲ. ನಿಜವಾಗ್ಲು ಫ್ಯಾಮಿಲಿ ಸಮೇತ ನೋಡ್ಬೋದು, ಲವರ್ಸ್ ನೋಡ್ಬೋದು, ಈ ಕಡೆ ಎಲ್ರು ನೋಡ್ಬೋದು. ಇಂಥ ಒಂದು ಕಂಟೆಂಟ್ ಇದ್ದಿದ್ ಸಿನಿಮಾ ನನ್ನ ಲೈಫ್ ಅಲ್ಲಿ ನಾನು ನೋಡೀನಿ. ನಾನು ನಿಜವಾಗ್ಲೂ ನಾನು ಕಣ್ಣೀರ್ ಹಾಕಿನ್ರಿ ಫಿಲ್ಮ್ ನೋಡ್ರಿ. ಪ್ಲೀಸ್ ಎಲ್ಲಾರು ಒನ್ ಟೈಮ್ ಇಲ್ಲಿ ಬಂದ್ ಈ ಪಿಕ್ಚರ್ ನೋಡ್ರಿ ಅಂತ ನಾನು ಕೇಳ್ಕೊಂತೀನಿ. ಆ, ಧಾರವಾಡ ಪ- ಈ ಪದ್ಮ ಟಾಕೀಸ್ದಾಗು ಹಾಕ್ಯಾರ ಅಂಡ್ ಐನಾಕ್ಸ್ ದಾಗು ಹಾಕ್ಯಾರ್ರಿ. ನನಗಂತೂ ಫುಲ್ ಖುಷಿ ಆಗಿದ್ರಿ ಈ ಫಿಲ್ಮ್ ನೋಡ್ರಿ. ಯಾಕಂತಂದ್ರ ನಮ್ ಧಾರವಾಡದ ಎಲ್ಲಾ ತೋ ತೋರ್ಸ್ಬಿಟ್ಟಾರ. ಮಿರ್ಚಿ ಬಜ್ಜಿ, ಬಸ್ ಸ್ಟ್ಯಾಂಡ್, ಆ ಇದು ಎಲ್ಲಾ ತೋರ್ಸ್ಯಾರ್ರಿ. ಈ ತರ ರೀ ಹಚ್ಚಿ ಮಾತಾಡೋದು, ಅಲ್ಲಿ ಹಚ್ಚಿ ಮಾತಾಡೋದು, ಇದೆಲ್ಲಾ ಐತ್ರಿ ಅದರಲ್ಲಿ. ನಾನ್ ನೋಡಿ ಅಂತೂ ಫುಲ್ ಅಂದ್ರ ಫುಲ್ ಖುಷಿ ಆಗ್ಬಿಟ್ಟಿನಿ. ನನಗಂತ್ರು ಏನ್ ಮಾತಾಡ್ಬೇಕಂತಾನೆ ನನ್ಗೆ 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 ಗೊತ್ತಾಗತ್ತಿಲ್ರಿ. ಅದಕ್ಕೆ ನೀ- ಎಲ್ರು ಈಗ ಇಲ್ಲಿ ಒನ್ ಟೈಮ್ ಬಂದ್ ಇಲ್ಲೇ ಆ, ನೋಡ್ರಿ, ಇದ ಪಿಕ್ಚರ್ ನೋಡ್ರಿ ಅಂತ ನಾನು ಕೇಳ್ಕೊಂತೀನಿ. ಬರ್ರಿ ಇಲ್ಲಿ ಪದ್ಮ ಟಾಕೀಸಿಗೆ ಹೀರೋ, ಹೀರೋಯಿನ್ ಅಂಡ್ ಟೀಮ್ ಎಲ್ಲಾರು ಬಂದಾರ್ರಿ. ಬರ್ರಿ, ಅವ್ರಿಗೆ ಅವ್ರ ಸಿನಿಮಾ ಬಗ್ಗೆ ನಾವು ಕೇಳ್ಕೊಂಡ್ ಬರೋಣ, ಅವ್ರ ಏನಂತಾರ ನೋಡೋಣ ಬರ್ರಿ. ಅಣ್ಣ, ನಿಮ್ಮ ಫಿಲ್ಮ್ ಬಂದೈತ್ರಿ, ಆ, ಮಾತೊಂದು ಹೇಳೋಕೆ ಅಂತ. ನೀವು ನ- ನಿಮ್ ಫಿಲ್ಮ್ ಬಗ್ಗೆ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮಾತೊಂದ ಹೇಳುವೆ, ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಹುಬ್ಳಿ ಧಾರವಾಡ ಹುಡುಗನ ಕತೆ ಮೈಸೂರು ಹುಡುಗಿಯ ಜೊತೆ. ಫಸ್ಟ್ ಆಫ್ ಆಲ್ ಹುಬ್ಳಿ ಧಾರವಾಡಿಗರು ಎಲ್ಲಾರು ಯಾರ್ಯಾರು ನೋಡಾತ್ತೀರಿ ಸುತ್ತಮುತ್ತ ಹುಬ್ಳಿ ಧಾರವಾಡ ಧಾರವಾಡ ಅಂತಂದ್ರೆ ಹಳ್ಳಿಗಳು ಎಲ್ಲಾರು ಬಂದ ಬಿಡ್ತಾವ ಅದ್ರೊಳಗೆ. ಧಾರವಾಡ ಅನ್ನೋದು ಒಂದ್ ಟೈಪ್ ಎಮೋಷನ್, ಹುಬ್ಳಿ ಧಾರವಾಡ ಅನ್ನೋ ಒಂದ್ ಟೈಪ್ ಏನ್ ಎಕ್ಸ್ಪ್ಲೇನ್ ಮಾಡೋಕ್ಕಾಗುದಿಲ್ಲ ಅಂತ ಎಮೋಷನ್. ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಯಾಕಂತಂದ್ರೆ ಇಲ್ಲಿ ಐನಾಕ್ಸ್ ಒಳಗ್ನು ಎರಡು ಶೋ, ಮೂರ್ ಶೋ ಹೌಸ್ಫುಲ್ ಅದು. ಈಗ ಇವತ್ತಿನ ಎರಡು ಶೋ ಹೌಸ್ಫುಲ್ ಅದಾವು. ನಾಳೆನು ಶೋಸ್ ಸಿಕ್ಕಾಪಟ್ಟೆ ಫಾಸ್ಟ್ ಆಗಿ ಫಿಲ್ ಆಗತ್ತವು. ಪದ್ಮ ಥಿಯೇಟರ್ ಒಳಗ ನಿನ್ನೆ ಮೊನ್ನೆ ಬರೇ ಹನ್ನೆರಡು ಗಂಟೆಗೆ ಒಂದ ಶೋ ಇತ್ತು. ಜನರ ಬ- ಪ್ರತಿಕ್ರಿಯೆ ನೋಡಿ ಹನ್ನೆರಡು ಗಂಟೆ ಮೂರ್ ಗಂಟೆ ಮಾಡ್ಯಾರ. ಹುಬ್ಳಿ ಧಾರವಾಡನ್ನ ಎಷ್ಟ್ ಆಗ್ತೈತೆ ಅಷ್ಟ್ ಚಲೋ ತೋರ್ಸಾಕ್ ಪ್ರಯತ್ನ ಪಟ್ಟಿವಿ. ನೀವು ಎಲ್ಲಾರು ಬರ್ರಿ, ನಿಮ್ ಕುಟುಂಬ ಸಮೇತರಾಗಿ ಬರ್ರಿ. ಆ, ಯಾಕಂತಂದ್ರೆ ಫ್ಯಾಮಿಲಿ ಎಂಟರ್ಟೈನರ್ ಎಲ್ಲಾರು ಬಂದಾರ ಇಲ್ಲಿ ನೋಡ್ಬೋದು, ಫ್ಯಾಮಿಲೀಸ್ ಅದಾವು. ಬಂದ್ ಎರಡೂವರೆ ತಾಸ್ ನೀವೇನ್ ಒಂದ್ ಟಿಕೆಟಿಗೆ ರೊಕ್ಕ ಕೊಟ್ಟಿರ್ತೀರಿ, ಅದಕ್ಕೇನೋ ಮೋಸ ಆಗುದಿಲ್ಲ ಅಂತ ಅನ್ನೋದು ಆ, ನನ್ನ ಹೇಳಿಕೆ ಒಬ್ಬ ಡೈರೆಕ್ಟರ್ ಆಗಿ. ಯಾಕಂತಂದ್ರೆ ನಮ್ಮ ಮೇಲೆ ಜವಾಬ್ದಾರಿ ಇರ್ತೈತಿ ಕರೆಕ್ಟ್ ಆಗಿ ನಿಮ್ಮನ್ನ ಎಂಟರ್ಟೈನ್ ಮಾಡೋದು. ಅದನ್ನ ನಿಭಾಯಿಸಿವೋ ಇಲ್ಲೋ ಅನ್ನೋದು ನೀವು ಹೇಳ್ಬೇಕು. ಹುಬ್ಳಿ ಧಾರವಾಡ ಟ್ಯಾಲೆಂಟ್ ಅನ್ನ, ಹುಬ್ಳಿ ಧಾರವಾಡ ಟೀಮ್ ಅನ್ನ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ಯಾಕಂತಂದ್ರೆ ನಿಮ್ಮಿಂತ್ರನ ನಾವು ಇಲ್ಲಿಂತ್ರ ಇಲ್ಲ ಅಂತಂದ್ರೆ ಏನೂ ಇಲ್ಲ ಅಂತ ಆಗಲೇನೂ ಹೇಳಿದ್ದೆ ನಾನು. ಸೊ ಯಾಕಂದ್ರೆ ಅದು ಸತ್ಯನೂ ಹೌದು. ಯಾರೋ ಒಬ್ರು ಆಕ್ಟರ್ ಸೆಲೆಬ್ರಿಟಿ ಆಗ್ಬೇಕು ಅಥವಾ ಒಂದ್ ಸಿನಿಮಾ ಹಿಟ್ ಆಗ್ಬೇಕಂತಂದ್ರೆ ನೀವ ಪ್ರೇಕ್ಷಕರನ್ನ ಎಲ್ಲ ನೀವು ಹಿಟ್ ಮಾಡ್ಸಿದ್ರೆ ಹಿಟ್, ಇಲ್ಲ ಅಂತಂದ್ರೆ ಇಲ್ಲ. ಅದಕ್ಕೆ ನಮ್ಮ ಸಿನಿಮಾದ ಮೇಲೆ ಟ್ಯಾಗ್ಲೈನ್ ಹಾಕ್ಬಿಟ್ಟಿವಿ, ಸಮಸ್ತ ಕರ್ನಾಟಕ ಜನತೆ ಅರ್ಪಿಸುವ ಅಂತ ಹೇಳಿ. ಹಂಗಾಗಿ ಪ್ರತಿಯೊಬ್ಬ ಕನ್ನಡಿಗನು ಈ ಸಿನಿಮಾದ ಪ್ರೆಸೆಂಟ್. ಬರ್ರಿ, ನೋಡ್ರಿ, ಉಳಿಸ್ರಿ, ಬೆಳೆಸ್ರಿ. Thank you so much. Jai Karnataka, Jai Hubli Dharwad.
Thank you ಅಣ್ಣ, thank you so much. Thank you so much.
Thank you so much.